ಎಲ್ಲರಿಗೂ ನಮಸ್ತೆ. ಇವತ್ತಿನ ದಿನ ದಿನದ ಅಭ್ಯಾಸವನ್ನು ನಾವು ಆರಂಭಿಸೋಣ. ನಿನ್ನೆ ಹೇಳಿದ ಹಾಗೆ ನಾವು ಪ್ರತಿದಿನವೂ ಕೂಡ ವ್ಯಾಯಾಮ ಜೊತೆಗೆ ಆಸನಗಳನ್ನು ಮಾಡ್ತಾ ಹೋಗ್ತೀವಿ. ಸೂಕ್ಷ್ಮ ವ್ಯಾಯಾಮಗಳನ್ನು ಈಗಾಗಲೇ ಅಭ್ಯಾಸ ಮಾಡಿದ್ದೀವಿ. ಈಗ ನೇರವಾಗಿ ನಾವು ನಿಂತು ಮಾಡ್ತಕ್ಕಂಥ ಆಸನದಲ್ಲಿ ಪ್ರಥಮ ವಾಸನ ಆಸನ ಆಗಿರ್ತಕ್ಕಂಥ ತಾಡಾಸನವನ್ನು ಇದೀಗ ನಾವು ಮಾಡಿ ತೋರಿಸ್ತೇವೆ. ಇಲ್ಲಿ ತಾಡಾಸನ ಸ್ಥಿತಿಯಲ್ಲಿ ಎರಡೂ ಪಾದಗಳನ್ನು ಕೂಡಿಸಿಬಿಟ್ಟು ಸ್ಟ್ಯಾಂಡಿಂಗ್ ಪೋಸ್ಚರಲ್ಲಿ ನಾವು ನಿಂತಿರ್ತೀವಿ. ಇಲ್ಲಿ ಸಹಜವಾಗಿ ನಾವು ಎರಡೂ ಕೈಗಳನ್ನು ಸಡಿಲವಾಗಿಟ್ಟುಕೊಂಡು, ಭುಜಗಳನ್ನು ಸಡಿಲವಾಗಿಟ್ಟುಕೊಂಡು, ಎರಡೂ ಕೈಗಳ ಕೈನ ಹಸ್ತದ ಬೆ ಹಸ್ತವನ್ನು ಕೂಡ ಸಡಿಲವಾಗಿ ಇಟ್ಕೊಳ್ತೀವಿ. ಹಾಗೆ ಬೆನ್ನು ಕತ್ತು ನೇರವಾಗಿ ಇಟ್ಕೊಂಡು ಎರಡೂ ಪಾದಗಳ ಮೇಲೆ ಸಮನಾಗಿ ಒಂದು ಭಾರ ಬೀಳುವಂತೆ ನಾವು ಇಲ್ಲಿ ಬ್ಯಾಲೆನ್ಸನ್ನು ಕಾಯ್ಕೊಳ್ತೀವಿ. ಇಲ್ಲಿ ಎರಡೂ ಪಾದಗಳ ಮೇಲೆ ಸಂಪೂರ್ಣ ದೇಹದ ಭಾರ ಇದೆ. ಯಾವುದೇ ರೀತಿ ಹೊಯ್ದಾಟ ಇಲ್ಲದೇ ಇರುವ ಸ್ಥಿತಿಯಲ್ಲಿ ನಾವು ನಿಂತುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಆದ್ದರಿಂದ ತಾಡ, ಇಲ್ಲಿ ತಾಡಾಸನ ಎಂದರೆ ತಾಡ ಅಂದರೆ ಬೆಟ್ಟ ಅಂಥೇಳಿ, ಬೆಟ್ಟದಂತೆ ಸ್ಥಿರವಾಗಿ ನಿಂತುಕೊಳ್ಳುವಂಥ ಪ್ರ ಪ್ರಯತ್ನವನ್ನು ತಾಡಾಸನದಲ್ಲಿ ಮಾಡೋದರಿಂದ ಇದಕ್ಕೆ ತಾಡಾಸನ ಅಂತ ಇಲ್ಲಿ ನಾವು ಹೆಸರನ್ನು ಕೊಟ್ವಿ. ನಾವು ನಿಂತು ಮಾಡಿ ಮಾಡಿ ಮಾಡುವಂಥ ಯಾವುದೇ ಆಸನಕ್ಕೆ ಹೋಗಬೇಕಾದ್ರೂ ಕೂಡ ನಾವು ಬೇಸಿಕಲಿ ಫಸ್ಟು ಈ ಆಸನಕ್ಕೆ ಹಿಂತಿರುಗಿ ಬಂದು ನಿಲ್ಲಬೇಕಾಗುತ್ತೆ. ಇದಕ್ಕೆ ಸ್ಥಿತಿ ಅಂತಾನೂ ಹೇಳ್ಬೋದು. ಇಲ್ಲಿ ಕಣ್ಣುಗಳನ್ನು ಮುಚ್ಚಬೇಕು. ನಾವು ದೇಹದ ಹೊಯ್ದಾಟವನ್ನು ಕೂಡ ಗಮನಿಸ್ಬೋದು, ದೇಹದಲ್ಲಾಗ್ತಕ್ಕಂಥ ಅಲುಗಾಟವನ್ನು ಗಮನಿಸ್ಬೋದು. ಯಾರಿಗೆ ಏಕಾಗ್ರತೆ ಕಡಿಮೆ ಇರುತ್ತೋ ಅವರಲ್ಲಿ ಚಂಚಲ ಸ್ಥಿತಿ ಜಾಸ್ ಜಾಸ್ತಿ ಇರೋದರಿಂದ ಹೊಯ್ದಾಟ ಜಾಸ್ತಿ ಅನಿಸುತ್ತೆ. ಇದನ್ನು ನೀವೇ ಪರೀಕ್ಷೆ ಮಾಡಿಕೊಳ್ಬೋದು. ಈಗ ಮತ್ತೆ ಕಣ್ಣನ್ನು ತೆಗಿ ತೆಗಿತೀರಿ. ಈಗ ನಂತರದ ಆಸನಕ್ಕೆ ಹೋಗೋಣ. ಈಗ ಕುಳಿತು ಮಾಡ್ತಕ್ಕಂಥ ಆಸನಕ್ಕೆ ನಾವು ಹೋಗ್ತಾ ಇದ್ದೀವಿ.
ಕುಳಿತು ಮನ್ ಮಾಡ್ತಕ್ಕಂಥ ಆಸನದಲ್ಲಿ ಪ್ರಥಮ ಆಸನ ದಂಡಾಸನ ಅಂತ ಹೇಳಿದ್ವಿ. ದಂಡಾಸನದಲ್ಲಿ ಕೂಡ ಇಲ್ಲಿ ನೇರವಾಗಿ ಎರಡು ಕಾಲುಗಳನ್ನು ಚಾಚಿರ್ತೀವಿ, ಆ ಎರಡು ಪಾದವನ್ನು ಕುಡಿಸಿರ್ತೀವಿ. ಹಾಗೆ ಕೈಗಳನ್ನು ಪೃಷ್ಠಭಾಗದ ಪಕ್ಕದಲ್ಲಿ ಹಸ್ತವನ್ನು ಇಟ್ಟಿರ್ತೀವಿ. ಹಾಗೆ ಇಲ್ಲಿ ಎದೆಯನ್ನು ನಾವು ವಿಸ್ತಾರ ಮಾಡಿಕೊಂಡು ಬೆನ್ನನ್ನು ನೇರ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಈ ಆಸನದಲ್ಲಿ ಮಾಡ್ತೀವಿ. ಬೆನ್ನು ಕತ್ತು ಎರಡು ನೇರವಾಗಿರಬೇಕು. ಈ ಆಸನ ಮಾಡುವಂಥ ಸಮಯದಲ್ಲಿ ನಮಗೆ ಸಹಜವಾಗಿ ಕೂಡುವಂಥ ಅಭ್ಯಾಸ ಇಲ್ಲದೇ ಇರೋದರಿಂದ ನಮಗೆ ಈ ಆಸನದಿಂದ ಸಿಗ್ತಕ್ಕಂಥ ಲಾಭ ಮುಖ್ಯವಾಗಿ ಬೆನ್ನೆಲುಬನ್ನು ನೇರವಾಗಿ ಮಾಡಿಕೊಳ್ಳುವಂಥದ್ದು. ಆದ್ದರಿಂದ ಇದಕ್ಕೆ ದಂಡಾಸನ ಅಂತ ಹೇಳಿ ಇಲ್ಲಿ ಹೆಸರನ್ನು ಕೊಡ್ತೀವಿ. ದಂಡ ಅಂದರೆ ಸ್ಟಿಕ್ ಅಂತ ಹೇಳಿ, ಸ್ಟಿಕ್ಕು ನೇರವಾಗಿ ಇರ್ತಕ್ಕಂಥ ಸ್ಟಿಕ್ ರೀತಿ ನಮ್ಮ ಬೆನ್ನೆಲುಬನ್ನು ನೇರವಾಗಿ ಇಟ್ಟುಕೊಳ್ಳುವಂಥ ಪ್ರಯತ್ನ. ಇದನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದಾಗ ನಾವು ಬಾಗಿ ಕುಳಿತುಕೊಳ್ಳುವಂಥ ಹವ್ಯಾಸ ನಮ್ಮಿಂದ ದೂರ ಆಗತ್ತೆ. ಈಗ ನಿಮಗೆ ಎರಡು ಕಾಲುಗಳಲ್ಲಾಗಲಿ, ಹಾಗೆ ಭುಜ ಭಾಗದಲ್ಲಾಗಲಿ, ಹಾಗೆ ಕತ್ತು ಭಾಗದಲ್ಲಾಗಲಿ, ಸಂಪೂರ್ಣ ಕಾಲುಗಳ ಭಾಗದಲ್ಲಿ ನಮಗೆ ಸ್ನಾಯು ಸೆಳೆತ ಆಗ್ಬೋದು. ಆದರೆ ಅವುಗಳನ್ನು ನಾವು ಮಾನಸಿಕವಾಗಿ ಯಾವ ಭಾಗದಲ್ಲಿ ನಮಗೆ ಪೇನ್ ಬರುತ್ತೋ ಅದನ್ನು ಮಾನಸಿಕವಾಗಿ ನಿವಾರಣೆ ಮಾಡ್ಕೊಳ್ತಾ ಹೋಗಬೇಕು. ಅದೇ ಭಾಗದಲ್ಲಿ ನಿಮಗೆ ಸಮಸ್ಯೆ ಇದೆ ಅಂತ ಅರ್ಥ, ಅದನ್ನು ಸಹಜವಾಗಿ ನಾವು ಸಡಿಲ ಮಾಡ್ಕೊಳ್ತಾ ಹೋಗ್ತೀವಿ. ಈಗ ಮತ್ತೆ ವಿಶ್ರಾಂತ ಸ್ಥಿತಿಗೆ ಬರ್ತೀವಿ. ಎರಡೂ ಕಾಲುಗಳನ್ನು ಅಗಲಿಸ್ತೀರಿ, ಹಾಗೆ ಎರಡೂ ಕೈಗಳನ್ನು ಅಗಲಿಸ್ತೀರಿ, ಹಾಗೆ.